ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, ಮೌನು ಚಾನಲ್ಗೆ ಸ್ವಾಗತ. ನಾವು ಎಲ್ಲಪ್ಪ ಇದೀವಿ ಅಂದರೆ ಕಂಚಿ ಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ. ಇದು ಹೊಸ ವಿಡಿಯೋ ಆಗಿರುತ್ತೆ. ಎಷ್ಟೋ ಜನ ಬಂದ್ಬಿಟ್ಟು ನನ್ನ ಕೇಳ್ತಾ ಇರ್ತಾರೆ, ಸೇಮ್ ನೋಡ್ದಂಗೆ ಇದೆಯಲ್ಲ ಅಂತ. ಹಾಗೇನಿಲ್ಲ, ಪ್ರತಿದಿನ ಇವ್ರದ್ದು ವೀಡಿಯೋಸ್ಗಳು ಪೋಸ್ಟ್ ಆಗ್ತಾ ಇರುತ್ತೆ. ಸೊ ಈ ದಿನದ ವಿಡಿಯೋದಲ್ಲಿ ನಾನು ನಿಮಗೆ ಎರಡು ಸಾವಿರ ರೂಪಾಯಿಂದ ಮೂರು ಸಾವಿರ ರೂಪಾಯಿ ತನಕ ಬ್ಯೂಟಿಫುಲ್ ಕಲೆಕ್ಷನ್ಸ್ಗಳನ್ನ ತೋರಿಸ್ತೀನಿ. ಚಿಕ್ಕಪೇಟೆಯಲ್ಲಿರುವಂತಹ Rajatha Complex ನಲ್ಲಿ ಬರುವಂತಹ ಕಂಚಿ ಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ರ ಬ್ಯೂಟಿಫುಲ್ ಕಲೆಕ್ಷನ್ಸು ಪ್ರತಿದಿನ ಹೊಸ ಹೊಸ ವೆರೈಟೀಸ್ಗಳ ಜೊತೆಗೆ ನಾನು ನಿಮ್ಮ ಹತ್ರ ಬರ್ತಾ ಇದ್ದೀನಿ. ಈ ದಿನದ ಕಲೆಕ್ಷನ್ಸಲ್ಲಿ ನಿಮ್ಗೆ ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಮೋಡಾನ್ ವೀಕ್ಷಕರಿಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳು ಹೇಳ್ತಾ, ಪ್ರತಿ ದಿವಸ ನಾವು ನಿಮ್ಮ ನಮ್ಮ ಮನೆ ಮನೆಗೆ ಬಂದು ಕೇಳ್ಕೊಳ್ತಾ ಇದೀವಿ, ದಯವಿಟ್ಟು ಬನ್ನಿ ನಮ್ಮ ಶಾಪ್ ನಲ್ಲಿ ಖರೀದಿ ಮಾಡಿ ಅಂತ ಹೇಳ್ತಾ, ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹಾಂ ಹ್ಞೂ
ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೀತಾರೆ. ಹಾಗಾಗಿ ನೀವು ಕನ್ಫ್ಯೂಷನ್ ಆಗ್ಬೇಡಿ. ನಿಮ್ಗೆ ಏನಾರ ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕೊಡ್ತಾರೆ, ನೇರವಾಗಿ ನಮ್ಮ ನಂಬರ್ಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡಿ.
ಹ್ಞೂ
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತೌಸಂಡ್ ರುಪೀಸ್ ಇಂದ ಟೂ ತೌಸಂಡ್ ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ ಈ ವೆರೈಟೀಸ್ ನ ತೋರಿಸ್ತೀನಿ.
ಹ್ಞೂ
ಇನ್ನೂ ಒಂದ್ ಏನಂದ್ರೆ ನಮ್ಮಲ್ಲಿ ಇನ್ನೂರ ಐವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿವರೆಗೂ ಎಲ್ಲಾ ಸಾರಿ ಸಿಕ್ಕತ್ತೆ. ಜೊತೆಗೆ ಬ್ಲೌಸ್ ಸ್ಟಿಚಿಂಗ್ ವರ್ಕ್ ಕೂಡ ನಮ್ಮಲ್ಲಿದೆ.
ಹಾಂ ಡಿಸ್ಕೌಂಟ್ಸ್
ಡಿಸ್ಕೌಂಟ್ಸ್ ಎಲ್ಲ ನಮ್ಮ ಹತ್ರ ಡಿಸ್ಕೌಂಟ್ಸ್ ಕೂಡ ಸಿಕ್ಕತ್ತೆ.
ಹಾಂ
ನಮ್ಮಲ್ಲಿ ಹತ್ತು ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ ನಿಮ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ತಗೊಂಡ್ರೆ thousand five hundred rupees worth gift ಕೂಡ ಕೊಡ್ತಾ ಇದೀನಿ.
ಹಾಂ ಹ್ಞೂ
ಅದ್ರ ಜೊತೆನಲ್ಲಿ ನಮ್ಮ ಕಸ್ಟಮರ್ಸ್ ಇವಾಗ ಅವರೇ ಓಪನ್ ಆಗಿ ಕೇಳಿ, ಸರ್ ನಾವೊಂದು ಸೆವೆಂಟಿ ತೌಸಂಡ್ ತಗೊಂಡು ಎರಡು ಸಾರಿ ಗಿಫ್ಟ್ ಕೊಡಿ ಸರ್ ಅಂತ ಕೇಳ್ತಾ ಇದ್ದಾರೆ.
ಹಾಂ ಹಾಂ <laughs>
ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಇದೀನಿ, ಕೊಡ್ತಾ ಇದೀನಿ ಕೊಡ್ತಾ ಯಾಕಂದ್ರೆ ನಮ್ಮ ಕಸ್ಟಮರ್ ನಾವು ಬೆಳಿತಾ ಇದೀವಿ.
ಕೊಡ್ತಾ ಇದ್ರಾ? ಸೂಪರ್. ಹೌದು.
ಹಾಗಾಗಿ ಅವ್ರು ಕೊಡ್ಲಿಕ್ಕೆ ನಾನು ಯಾವತ್ತೂ ಯೋಚನೆ ಮಾಡಲ್ಲ. ಸಂತೋಷವಾಗಿ ತಗೊಂಡೋಗಿ ಸಂತೋಷವಾಗಿ ಬನ್ನಿ, ಮತ್ ಮತ್ತೆ ಹೆಚ್ಚು ಹೆಚ್ಚು ಖರೀದಿ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇವಾಗ ಒಂದು ಹೊಸ ವೆರೈಟಿ ಕ್ರೇಪ್ ಸಾರಿ.
ಹ್ಞೂ ಇವಾಗ ಇದು ಟ್ರೆಂಡಲ್ಲಿದೆ ಅಲ್ಲ sir?
ಆಕ್ಚುಲಿ ಇದು yes madam, crepe pure crepe actually trend ಅಲ್ಲಿ ಇದೆ.
ಹಾಂ okay okay
ಆದ್ರೆ ಇದು semi crepe, super item, super worthy item, beautiful item. ಇದ್ರ ಬೆಲೆ ಬಂದು ನಿಮ್ಗೆ ಸಾವಿರ ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿ ಒಳಗಡೆ ಬರುತ್ತೆ.
ಎಸ್ ಹಾಂ
ಇದರಲ್ಲಿ ಒಂದೊಂದು ನಿಮ್ಗೆ ನಾಲ್ಕು ಡಿಸೈನ್ ತೋರಿಸ್ತೀನಿ ಸರ್ ಈ ಪ್ರೈಸ್ ಅಲ್ಲಿ ಸಾವಿರದಿಂದ ಸಾವಿರದ ಇನ್ನೂರು ರೂಪಾಯಿ.
ಓಕೆ. ಸೊ ಫ್ರೆಂಡ್ಸ್, ನಿಮಗೆ ತುಂಬ ಜನ ಗೊತ್ತಿರುತ್ತೆ ಕ್ವಾಲಿಟಿ ಮ್ಯಾಟರ್ಸ್ ಇಲ್ಲಿ. ಸೊ ಇದು ಬಂದ್ಬಿಟ್ಟು ಈ ಸೀರೆ ನೀವು ಎಷ್ಟೋ ಜನ ನೋಡ್ಬಿಟ್ಟು ಇದೆಲ್ಲ ಕಡಿಮೆ ಕೂಡ ಸಿಗುತ್ತಲ್ಲ ಅನ್ಕೊಬೋದು.
ಆ ಎಸ್,
ಬಟ್ ಸ್ಟಿಲ್ ಇಲ್ಲಿ ಕ್ವಾಲಿಟಿ ಚೆನ್ನಾಗಿದೆ, ಮತ್ತೆ ಆ ಫಿನಿಶಿಂಗ್ ಸೂಪರ್ ಆಗಿದೆ, ಥಿಕ್ನೆಸ್ ಇದೆ, ಮತ್ತೆ ಸೀರೆ ಬಂದ್ಬಿಟ್ಟು ಶೈನಿಂಗ್ ಹೊಡೆಯುತ್ತೆ. ಸೊ ಇದೆಲ್ಲ ಮ್ಯಾಟರ್ಸ್ ಆಗುತ್ತೆ. ನಿಮಗೇನಾದರೂ ಒಳ್ಳೆ ಕ್ವಾಲಿಟಿಯಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಬರಬೇಕಾಗಿರೋದೇ ನಮ್ಮ ಕಂಚಿ ಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ರವರ ಸ್ಟೋರ್ಗೆ. ಈ ಕಡೆ ನೀವು ನೋಡ್ತಾ ಇದ್ರೆ ಎಷ್ಟು ಕಲರ್ಫುಲ್ ಆಗಿದೆ ನೋಡ್ರಿ, ಇಷ್ಟೊಂದು ವೆರೈಟೀಸ್ ಇದೆ. ಸೊ ನಿಮ್ಗೇನಾದ್ರೂ ಬೇಕು ಅಂದ್ರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
ಇದೆಲ್ಲ ಬಂದು ನಿಮ್ಗೆ ತೌಸಂಡ್ ಇಂದ ತೌಸಂಡ್ ಟೂ ಹಂಡ್ರೆಡ್ ರೇಂಜ್ ಅಲ್ಲಿ ಬರುತ್ತೆ. ಇನ್ನೂ ವೆರೈಟೀಸ್, ಇನ್ನೂ ಟೂ ವೆರೈಟೀಸ್ ಇದೆ.
Okay, same thousand to thousand two hundred varieties ಅಲ್ಲಿ.
thousand two hundred ನೋಡಿ. ಇದೊಂದು ಸಾಫ್ಟಿ, ಬನಾರಸ್ ಸಾಫ್ಟಿನಲ್ಲಿ ಪ್ರಿಂಟೆಡ್ ಸಾರಿ.
ಓಕೆ, digital printed Banaras silk, Banaras softy silk.
ಇದು ಕೂಡ ಅಷ್ಟೇ ನಿಮಗೆ ಸಾವಿರದಿಂದ ಸಾವಿರದ ಇನ್ನೂರು ರೂಪಾಯಿ. Premium quality, premium quality digital print.
Hmm yes, ಇದು ಕೂಡ ಅಷ್ಟೇನೆ. ಸರ್ ಹತ್ರ ಇರೋದೆಲ್ಲ ಬಂದ್ಬಿಟ್ಟು ರೇಂಜ್ ಸ್ವಲ್ಪ ಆ, ಜಾಸ್ತಿ ಅಂದ್ರೂ ನಿಮಗೆ ಕ್ವಾಲಿಟಿ ಮೇಲೆ ಯಾವುದೇ ರೀತಿಯಾದ ಇದಿರೋದಿಲ್ಲ. ಆಲ್ಮೋಸ್ಟ್ ನಮಗೆ ರೀಸನಬಲ್ ಪ್ರೈಸ್. ಈ ಕ್ವಾಲಿಟಿಯಲ್ಲಿ ನಿಮಗೆ ನೀವು ಹೊರಗಡೆ ಎಲ್ಲ ತಗೊಂಡ್ರಿ ಅಂದ್ರೆ ನಿಮಗೆ thousand six hundred, thousand seven hundred ಕೂಡ ಬರ್ಬೋದು.
ಹೌದು,
ಬಟ್ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೊಡೋದ್ರಿಂದ ಕ್ವಾಲಿಟಿ ಮೇಲೆ ಯಾವುದೇ ರೀತಿಯಾದ ಡಿಫ್ರೆನ್ಸ್ ಇಲ್ಲದೆ ಬೆಸ್ಟ್ ಕ್ವಾಲಿಟಿ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಮಾಡ್ಕೊಡ್ತಾ ಇದ್ದಾರೆ.
ಇನ್ನೊಂದು ಸಖತ್ ಐಟಮ್ ಕೊಡ್ತೀನಿ ಮೇಡಮ್. ಇದು
ಸರಿ ಸರಿ, ಸೂಪರ್ ಆಗಿದೆಯೇ.
ಸಖತ್ತಾಗಿದೆ madam.
Exclusive collections.
Banaras huge pattern, heavy saree madam.
ಹಾ
ಸಖತ್ತಾಗಿದೆ ವೆರೈಟಿ, ತುಂಬಾ ರಿಚ್ ಆಗಿದೆ.
ವಾವ್.
ಇದ್ರ ಬೆಲೆನೂ ಕೂಡ ನಿಮಗೆ ಸಾವಿರದಿಂದ ಸಾವಿರದ ಇನ್ನೂರು ರೂಪಾಯಿ ಒಳಗಡೆನೆ.
ಆಹಾ ಸರ್, ಆ ಸೀರೆ ಓಪನ್ ಮಾಡಿ ಸರ್.
ಐಟಮ್ ಮಾತ್ರ ಕಲರ್ಸ್ಗಳು ಸಖತ್ತಾಗಿದೆ ಮೇಡಮ್ ಐಟಮ್.
ಎಸ್, ಸೊ ಒಂದು ಸ್ಯಾರಿ ಓಪನ್ ಮಾಡ್ತಾ ಇದ್ರೆ ನೀವು ನೋಡ್ತಾ ಇದ್ರ ತುಂಬಾ ತುಂಬಾ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಸ್ಯಾರಿ. ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಆ ಡಿಸೈನ್ ಅಬ್ಸರ್ವ್ ಮಾಡಿ ಹೆಂಗಿದೆ. ಎಲ್ಲ ಬೆಲೆನೂ ಕೂಡ ಕಡಿಮೆ ನಿಮಗೆ, ಸಾವಿರದಿಂದ ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ ಅಷ್ಟೇ.
ಎಸ್, ಸಾವಿರದಿಂದ ಸಾವಿರದ ಇನ್ನೂರು. ಎಸ್, ಇದು ಕೂಡ ಇದು ಇವಾಗ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಆಗಿರುತ್ತೆ.
ಮಸ್ತ್ ಐಟಮ್.
Exclusive collections of Subbulakshmi Silks. Exclusive ಅಂದ್ರೆ ಹಿಂದೆ ಮುಂದೆ ಇದಕ್ಕೆ ಮುಂಚೆ ಮಾಡದೇ ಇರುವಂತದ್ದಾಗಿರುತ್ತೆ.
ಪ್ರಿಂಟ್ಗಳು ಅಬ್ಸರ್ವ್ ಮಾಡ್ಬೇಕು ಮೇಡಮ್, ಹೆಂಗಿದೆ ಸಾರಿ ಇದು,
ಸೊ ಅದರಿಂದನೇ ಇದು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
ಆಗಿದೆ.
ಸಚ್ ಅ ವರ್ತಿ ಸ್ಯಾರಿ. ಇದು ಏನ ಬೇಕು ಅಂದ್ರೆ ನೀವು ಅಂಗಡಿಗೆ ಬನ್ನಿ, ಅಂಗಡಿಗೆ ಬಂದು ಸ್ಕ್ರೀನ್ ಶಾಟ್ ತಗೊಂಡು ನೀವು ಬಂದು ಇದನ್ನ ತೋರಿಸ್ಬಿಟ್ಟು ಇದೇ ಸ್ಯಾರಿ ಬೇಕಂದ್ರೆ ತಗೊಂಡು ಹೋಗ್ಬೋದು. ಇನ್ ಕೇಸ್ ಬರಕ್ಕಾಗದೇ ಇರುವಂತ ಸಂದರ್ಭ ಇದ್ದಲ್ಲಿ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ವಿಡಿಯೋ ಕಾಲ್ ಸರ್ವಿಸ್ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಶಾಪಿಂಗ್ ಮಾಡೋದು ಸಚ್ ಎ ಈಸಿ ಅಂತಾನೆ ಹೇಳ್ಬೋದು. ನಮ್ ಕೈ ಬೆರಳಲ್ಲೇ ಲೈಕ್ ಹಿಂಗೆ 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 ಅಂತ ಅಂದ್ಬಿಟ್ಟು ಕರೆಕ್ಟಾಗಿ ಕ್ಲಿಕ್ ಮಾಡಿದ್ರೆ ಬಂದ್ಬಿಡುತ್ತೆ. ಸೊ ಈ ಸ್ಯಾರಿಗಳು ಇಷ್ಟ ಆಯ್ತಾ? ಇದನ್ನ ಕೂಡ ಬಂದು
ಎಕ್ಸಲೆಂಟ್ ಸಾರಿ ಕೊಡ್ತಾ ಇದ್ದೀನಿ ನೋಡಿ.
ಹ್ಮ್
ಇದು ವೆರೈಟಿನೇ ಡಿಫ್ರೆಂಟ್ ಮೇಡಮ್, ಇದು ಕಾಮನ್ ವೆರೈಟಿ ಅಲ್ಲ. ಈ ವೆರೈಟಿ ನೀವು ಜಸ್ಟ್ ಅಬ್ಸರ್ವ್ ಮಾಡಿ. ಆ ಬಾರ್ಡರ್ ನಲ್ಲಿ ನೋಡಿ, ಈ ಬಾರ್ಡರ್ ಅಬ್ಸರ್ವ್ ಮಾಡಿದೆ, ಗುಬ್ಬಚ್ಚಿ ಗೂಡು.
ಗುಬ್ಬಚ್ಚಿ ಗೂಡು. <laughs> ವಾವ್.
ಆ ವೆರೈಟಿ ಅಬ್ಸರ್ವ್ ಮಾಡಿ ಹೆಂಗಿದೆ, ಸಖತ್ತಾಗಿದೆ ನೋಡಿ.
ಓಕೆ, ಸೊ ಇಲ್ಲಿಂದ ತೋರಿಸ್ಬೋದು.
ಗುಬ್ಬಚ್ಚಿ ಗೂಡು, ಬ್ಯೂಟಿಫುಲ್ ಸಾರಿ, ಎಕ್ಸಲೆಂಟ್ ಸಾರಿ. ಬೆಲೆನೂ ಕೂಡ ತುಂಬಾ ಕಡಿಮೆನಲ್ಲಿ ಕೊಡ್ತಾ ಇದ್ದೀನಿ, ಬರೀ ಸಾವಿರದ ಮುನ್ನೂರು ರೂಪಾಯಿ ಮೇಡಮ್.
ಸಾವಿರದ ಮುನ್ನೂರು ರೂಪಾಯಿನಾ? ವಾ.
ಸಾವಿರದ ಮುನ್ನೂರು ರೂಪಾಯಿ ಗುಬ್ಬಚ್ಚಿ ಗೂಡು, ಬ್ಯೂಟಿಫುಲ್ ವೆರೈಟಿ, ಸಖತ್ತಾಗಿದೆ.
ಹ್ಮ್. ಅದು ಮಾತ್ರ ಅಲ್ಲದೆ ನಮ್ಗೆ ಪಲ್ಲು ತುಂಬಾ ಲಾಂಗ್ ಆಗಿ ಚೆನ್ನಾಗಿ ಬಂದಿದೆ ಸರ್.
ಹೌದು, ವೆರೈಟಿ ಆಗಿದೆ. ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬರುತ್ತೆ ನೋಡಿ, ಇದು ವೆರೈಟಿ.
ತುಂಬಾ ದೊಡ್ಡ ಲಾಂಗ್ ಪಲ್ಲು ಬರುತ್ತೆ ನಮ್ಗೆ.
ಹೌದು,
ಇದರಲ್ಲಿ ವೆರೈಟಿ ಬ್ಲೌಸ್ ಕೂಡ ಅವೈಲೇಬಲ್ ಇರುತ್ತೆ. ಆಲ್ಮೋಸ್ಟ್ ಎಲ್ಲದಕ್ಕೂ ಕಾಂಟ್ರಾಸ್ಟ್ ಬ್ಲೌಸ್ಗಳು ಬರುತ್ತೆ. ಆಲ್ ಓವರ್ ಸ್ಯಾರಿ ಬಂದ್ಬಿಟ್ಟು ನಮಗೆ ತುಂಬಾನೇ ಬ್ಯೂಟಿಫುಲ್ ಆಗಿ ಎಂತುವ ಕಾಣುವಂತ ಸೀರೆಗಳಾಗಿರ್ತವೆ. ಇದು ಬೇಕಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಇದು ಕೂಡ ಅಷ್ಟೇ exclusive collections of Subbulakshmi Silks.
S, ಬೆಲೆನೂ ಕೂಡ
So ಎಷ್ಟೋ ಜನ ಕೇಳ್ತಾರೆ, ಎಕ್ಸ್ಕ್ಲೂಸಿವ್ ಅಂದ್ರೆ ಏನಂದ್ರೆ ಇಲ್ಲಿ ಮಾತ್ರನೇ ಸಿಗುವಂತಹ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಆಗಿರುತ್ತೆ. ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ. ಇದ್ರ ಜೊತೆನಲ್ಲಿ ತೌಸಂಡ್ ತ್ರೀ ಹಂಡ್ರೆಡ್ ಜೊತೆನಲ್ಲಿ ಇದೊಂದು soft silk saree with ಕುಚ್ಚು.
ಹ್ಮ್ soft silk. ಹಾ ಹಾ ಓಕೆ.
ಇದು ಬಂದು ತೌಸಂಡ್ ತ್ರೀ ಹಂಡ್ರೆಡ್ಗೆ ಇದು ಒಂದು
ಟಸಲ್ ಎಲ್ಲ ಬಂದು ಹಾ, ಇದು ನಿಮ್
ಮಸ್ತ್ ಇದೆ ಸಾರಿ. ಇದು ಕೂಡ ತೌಸಂಡ್ ತ್ರೀ ಹಂಡ್ರೆಡ್ ಅಲ್ಲೇ ಬರುತ್ತೆ.
ಎಸ್, ಸಾವಿರದ ಮುನ್ನೂರು ರೂಪಾಯಿನೇ ಇದ್ರ ಪ್ರೈಸ್ ಕೂಡ.
ಕಲರ್ಸ್ಗಳು ಸಖತ್.
ಇದನ್ನ ಕೂಡ ಬೇಕು ಅಂದ್ರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ಕೂಡ ತೌಸಂಡ್ ತ್ರೀ ಹಂಡ್ರೆಡ್ ಅಲ್ಲೇ ಬರುತ್ತೆ. ವೆರೈಟಿ ಸಖತ್ತಾಗಿದೆ, ವಿತ್ ಕುಚ್ಚು ಬರುತ್ತೆ.
ಹಾ,
ಕುಚ್ಚು ಕೂಡ ರೆಡಿ ಇದೆ ನಿಮಗೆ. ಸ್ಟಾಕ್ ಅಂತೂ ಸಖತ್ತಾಗಿದೆ. ಎಷ್ಟು ಪೀಸ್ ಬೇಕಾ ರೆಡಿ ಸ್ಟಾಕ್ ಸಿಕ್ಕತ್ತೆ. ನೂರು, ಇನ್ನೂರು, ಮುನ್ನೂರು, ಐನೂರು, ಎಷ್ಟು ಪೀಸ್ ರೆಡಿ ಸ್ಟಾಕ್ ಬೇಕು ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ.
ಸೂಪರ್. ಹ್ಮ್ ಹ್ಮ್
ನಮ್ದೇ ಮ್ಯಾನುಫ್ಯಾಕ್ಚರಿಂಗ್ ಇರುತ್ತೆ. ಬ್ಯೂಟಿಫುಲ್ ಐಟಮ್ ಕೂಡ ನಾನು ನಿಮಗೆ ಕೊಡ್ತೀನಿ.
ಎಸ್, ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಪ್ರೈಸ್ ಅಲ್ಲಿ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ ಅಂತೂ ಟಾಪ್ ನಾಚ್ ಆಗಿರುತ್ತೆ. ಅಂಗಡಿಗೆ ಬನ್ನಿ, ಇದನ್ನ ಹೀಗೆ ಹೇಗೆ ಟಚ್ ಮಾಡಿ ಒನ್ ಅವರ್ ಕೂಡ ಆಗ್ಲಿ ಕುತ್ಕೊಂಡು ಶಾಪಿಂಗ್ ಮಾಡ್ಕೊಂಡು ಹೋಗಿ. ಏನು
ಫೋರ್ ಹಂಡ್ರೆಡ್ ರುಪೀಸ್ ರೇಂಜ್ ಅಲ್ಲಿ ಒಂದು beautiful brocade saree, excellent saree, ತುಂಬಾ ಸಾಫ್ಟ್ ಆಗಿದೆ.
okay
ಮೆಟೀರಿಯಲ್ ಅಂತೂ ಸೂಪರ್ ಆಗಿದೆ ಮೇಡಮ್. ಇದು ಪ್ರೀಮಿಯರ್ ಕ್ವಾಲಿಟಿ ಬ್ರೊಕೇಡ್ ಇದು.
ಹಾಂ ಹಾಂ
ಮಸ್ತ್ ಐಟಮ್ ನೋಡಿ. ಇದು ಬಂದು ಬಾಡಿ ಬರುತ್ತೆ, ಇದು ಬಂದು ಪಲ್ಲು, ಬ್ಲೌಸ್ ಕೂಡ ಗ್ರ್ಯಾಂಡ್ ಬ್ಲೌಸ್ ಬರುತ್ತೆ.
ಹಾಂ ಹಾಂ
ತುಂಬಾನೇ ಚೆನ್ನಾಗಿದೆ ಐಟಮ್. ಬೆಲೆನೂ ಕೂಡ ತುಂಬಾ ನಿಮಗೆ ರೀಸನಬಲ್ ಆಗಿ ಕೊಡ್ತಾ ಇದ್ದೀನಿ, ಬರೀ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಅಲ್ಲಿ. ಬನ್ನಿ ನೋಡಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮ್.
ತೌಸಂಡ್ ಫೋರ್ ಹಂಡ್ರೆಡ್.
ನಾನು ನಿಮಗೆ ಸಾವಿರದ ನಾನ್ನೂರು ರೂಪಾಯಿನಲ್ಲಿ ಕೊಡ್ತಾ ಇದೀನಿ. ನಿಮ್ಗೆ ಇನ್ನ ಸೇಲ್ಸ್ ಯಾರಾದ್ರೂ ಮನೇಲಿ ಸೇಲ್ ಮಾಡ್ತೀನಿ ಅಂತ ಅಂದ್ರೆ ಇದ್ರಲ್ಲಿ ಇನ್ನೂ ಸ್ವಲ್ಪ ನಿಮಗೆ ಕಡಿಮೆ ಮಾಡಿ ನಾನು ನಿಮಗೆ ಕೊಡ್ತೀನಿ.
ಹ್ಮ್ ಹ್ಮ್ ಅಫೋರ್ಡಬಲ್ ಮಾಡಿಕೊಡ್ತೀರಾ?
ಯಾಕಂದ್ರೆ ಮನೇಲಿ ಸೇಲ್ ಮಾಡೋರು ಕಡಿಮೆನೆ ಕೊಡ್ಬೇಕು, ಅವ್ರಿಗೆ ಜಾಸ್ತಿ ಹಾಕ್ಲಿಕ್ಕೆ ಆಗಲ್ಲ.
ಹೌದು. <laughs>
ಹಾಗಾಗಿ ಕಡಿಮೆ ಮಾಡಿ ಕೊಡ್ತೀನಿ. ಬನ್ನಿ ತಗೊಳ್ಳಿ, ಒಳ್ಳೊಳ್ಳೆ ಐಟಮ್ ಕೊಡ್ತೀನಿ, ಬ್ಯೂಟಿಫುಲ್ ಐಟಮ್. ನಾನು ನಿಮ್ಮ Prakash.
ಫ್ರೆಂಡ್ಸ್, ಅದು ಕೂಡ ಹೇಳ್ಬಿಡ್ತೀನಿ, ಯಾರಾದರೂ ಲೇಡೀಸ್ ಇದ್ದೀರಾ, ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಬಟ್ ಐಡಿಯಾ ಇಲ್ಲ ಯಾವ ಬಡ್ಜೆಟಲ್ಲಿ ಸ್ಟಾರ್ಟ್ ಮಾಡಬೇಕು ಮತ್ತು ಯಾವ ಥರ ಹೊಸದಾಗಿ ಹೆಂಗೆ ಯಾವ ಕಲೆಕ್ಷನ್ಸ್ ಇವಾಗ ಟ್ರೆಂಡಲ್ಲಿ ಇದೆ ಅಂತ ಐಡಿಯಾ ಇಲ್ಲ ಅಂದರೆ ಸರ್ ಹತ್ರ ಬಂದು ಕೇಳಿ, ಅವರೇ ನಿಮಗೆ ಗೈಡ್ ಮಾಡ್ತಾರೆ.
Hundred percent
ಈ ಸೀರೆಗಳೆಲ್ಲ ತೊಗೊಂಡೋಗಿ ಸೇಲ್ ಆಗುತ್ತೆ ಆ ಥರ ಎಲ್ಲ ಹೇಳಿ ಗೈಡ್ ಮಾಡಿ ಕೂಡ ನಿಮಗೆ ಸೀರೆಗಳನ್ನೆಲ್ಲ ಕೊಟ್ಟು ಕಳಿಸ್ತಾರೆ. ಸೊ ಆ ಇದು ಕೂಡ ನಿಮಗೆ ಇಲ್ಲಿ ಅವೈಲಬಲ್ ಇದೆ. ಸೊ ಈ ಸ್ಯಾರಿಗಳೆಲ್ಲ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಪ್ರೈಸ್ ಎಷ್ಟು ಅಂತ ಹೇಳಿದ್ರೆ ಸಾವಿರದ ನಾನ್ನೂರು ರೂಪಾಯಿಗೆ ಸಚ್ ಎ ವರ್ತಿ ಸ್ಯಾರಿ.
thousand four hundred madam. ಈಗ ನೆಕ್ಸ್ಟ್ ನಾನು ನಿಮ್ಗೊಂದು ಕುಟ್ಟು ಕಾಂಟ್ರಾಸ್ಟ್ ನ್ಯೂ ವೆರೈಟಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಎಸ್.
ಇದು ಓವರ್ ಆಲ್ ಬಾಡಿ ಬಂದು ಲೈನ್ಸ್ ಬರುತ್ತೆ, ಅಂದ್ರೆ ಬ್ರೊಕೇಡ್ ಅಂತ ಹೇಳ್ತೀವಿ ಇದಕ್ಕೆ.
ಆಹಾ, ಹಾ,
ಮಸ್ತ್ ಐಟಮ್ ಇದೆ ಇದು. ಇದ್ರ ಬೆಲೆ ಬಂದು ನಿಮಗೆ ಸಾವಿರದ ಆರ್ನೂರು ರೂಪಾಯಿ ಮೇಡಮ್.
ಸಾವಿರದ ಆರುನೂರು. Wow.
Super worthy item, beautiful item. ಬೆಲೆನೂ ಕೂಡ ತುಂಬಾ ರೀಸನಬಲ್. ಜೊತೆಗೆ ನಿಮಗೆ ಕಲರ್ಸ್ ಅಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿದೆ. ಕಲರ್ಸ್ಗಳೆಲ್ಲ ಪೇಸ್ಟಲ್ ಕಲರ್ಸ್, ಫ್ಯಾನ್ಸಿ ಕಲರ್ಸ್ಗಳು
ಎಸ್, ಆಬ್ವಿಯಸ್ಲಿ.
ಎಲ್ಲ ಬಂದು ನಿಮಗೆ.
ಸೊ ಈ ಸ್ಯಾರಿಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೀರಿಯಸ್ ಆಗಿ ಹೇಳ್ತೀನಿ, ಸಾವಿರದ ಆರುನೂರು ರೂಪಾಯಿಗೆ ಎಷ್ಟು ಚೆನ್ನಾಗಿದೆ ನೋಡಿ ಈ ಸೀರೆಗಳೆಲ್ಲ.
ಇದ್ರ ಜೊತೆಲಿ ಇದೊಂದು ಕಡ್ಡಿ ಜಾರ್ಜೆಟ್ ಮೇಡಮ್, ಇದು ಕೂಡ ತೌಸಂಡ್ ಸಿಕ್ಸ್ ಹಂಡ್ರೆಡ್.
ಆಹಾ, ಎರಡು ಸಾವಿರ ಮೂರು ಸಾವಿರ ರೂಪಾಯಿ ರೇಂಜಸ್ ಅಲ್ಲಿ ಇರುವಂತ ಆ ತರ ಕಾಣುವಂತ ಸೀರೆಗಳು ಬರೀ ನಮ್ಗೆ ತೌಸಂಡ್ ಸಿಕ್ಸ್ ಹಂಡ್ರೆಡ್.
ಹೌದು
Chickpet ಮಾರ್ಕೆಟಿಗೆ ಬನ್ನಿ ಒಂದೇ ಒಂದ್ಸತಿ. ನೀವೇನಾದ್ರೂ ಕುರ್ತೀಸ್ಗೋ ಅಥವಾ ಬೇರೆ ಏನಾದ್ರೂ ಶಾಪಿಂಗ್ಸ್ಗೆ, ಲೈಕ್ ಜ್ಯುವೆಲ್ರಿ ಶಾಪಿಂಗ್ಸ್ಗೆ ಎಂತಕ್ಕಾದ್ರೂ ಬಂದ್ರು ಅಂದ್ರೂ ಸಹ ನೀವು ಚಿಕ್ಕಪೇಟೆಯಲ್ಲಿ ಬಂದು ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ನ ವಿಸಿಟ್ ಮಾಡಿ ನೋಡಿ, ಆಮೇಲೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹೌದು.
ಬಟ್ ಮೈಂಡಲ್ಲಿ ಇಟ್ಕೊಳ್ಳಿ, Subbalakshmi silks the best collections ನಿಮ್ಗೆ ಅವೈಲಬಲ್ ಇರುತ್ತೆ.
ನಾನು ನಿಮ್ಗೊಂದು ಗ್ರ್ಯಾಂಡ್ ಐಟಮ್ ಕೊಡ್ತಾ ಇದ್ದೀನಿ, ಸೂಪರ್ ಐಟಮ್, ಗ್ರ್ಯಾಂಡ್ ಐಟಮ್.
ಆಹಾ,
ನಿಮಗೆ ಕೊಡ್ತಾರೋ ಬೆಲೆ ಬರೀ ಸಾವಿರದ ಎಂಟುನೂರು ರೂಪಾಯಿ.
ವಾ,
ಹೆಂಗಿದೆ ನೋಡ್ರಿ ಸಾರಿ ಇದು. ರಿಸೆಪ್ಷನ್ ಉಡ್ಬೋ ಸಾರಿ,
ಖಂಡಿತ ಖಂಡಿತ. ಸೊ ಫ್ರೆಂಡ್ಸ್, ಈ
ರಿಸೆಪ್ಷನ್ ಉಟ್ಕೋಬೋದು, ಅಷ್ಟು ಚೆನ್ನಾದ ಸಾರಿ, ಗ್ರ್ಯಾಂಡ್ ಸಾರಿ.
ಆಬ್ವಿಯಸ್ಲಿ ಫ್ರೆಂಡ್ಸ್ ನೋಡ್ತಾ ಇದ್ರ ತುಂಬಾನೇ ಗ್ರ್ಯಾಂಡ್ ಆಗಿರುವಂತ ಸೀರೆ. ಎಷ್ಟು ಸರ್ ಪ್ರೈಸ್?
ಸಾವಿರದ ಎಂಟ್ನೂರು ರೂಪಾಯಿ ಮೇಡಮ್.
ಸಾವಿರದ ಎಂಟುನೂರು ರೂಪಾಯಿ. ಇದು ನಿಮಗೆ ಒಂದು ನೋಡಿದ್ರಿ ಅಂದ್ರೆ ನಿಮಗೆ ಒಂದು ಲೈಕ್ ಏಳೆಂಟು ಸಾವಿರ ರೂಪಾಯಿ ರೇಂಜಲ್ಲಿ ಕಾಣುವಂತ ಸೀರೆಗಳು ಅಷ್ಟು ಬ್ಯೂಟಿಫುಲ್ ಆಗಿದೆ. ಬರೀ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ರೆ ಮಿಸ್ ಮಾಡ್ಕೊಂಬೇಡ್ರಿ. Now R never ಅನ್ನುವಂಥ ಆಫರ್ಸ್ ಇದಲ್ಲ. ಲೈಕ್ ನನ್ನ ಕೇಳಿದ್ರೆ ಅಂದ್ರೆ the best collections. ನಿಜವಾಗ್ಲೂ ಬೇಜಾರಾಗ್ತದೆ, ಯಾವ್ದು ಯಾವ್ದೋ ಹಬ್ಬ ಇಲ್ವಲ್ಲ, ಯಾವ್ದೋ ಫಂಕ್ಷನ್ಸ್ ಇಲ್ವಲ್ಲ ಈ ಸೀರೆ ಉಡ್ಲಿಕ್ಕೆ ಅಂತ. ಲೈಕ್ ಸಮ್ಟೈಮ್ಸ್ ನಾನು ಅದನ್ನ ಯೋಚನೆ ಮಾಡ್ತೀನಿ, ಒಳ್ಳೆ ಸೀರೆ ರೆಡಿ ಆಗಿರುವಾಗ ಯಾವ್ದಾದ್ರು ಫಂಕ್ಷನ್ಸ್ ಬಂದ್ರೆ ಚೆನ್ನಾಗಿರುತ್ತೆ ಅಂತ.
ಹಂಡ್ರೆಡ್ ಪರ್ಸೆಂಟ್ ನೋಡಿ, ಇದ್ರ ಜೊತೆ ಟಿಶ್ಯೂ, ಹೆವಿ ಸಾರಿ ಟಿಶ್ಯೂ ಕ್ವಾಲಿಟಿ ಸಖತ್ತಾಗಿದೆ.
ಸೊ ಹಾ
ಇದು ಕೂಡ ಬರೀ ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್
ಇದು ಕೂಡ ಸಾವಿರದ ಎಂಟುನೂರು ರೂಪಾಯಿನೇ.
ಟಿಶ್ಯೂ ಸಾರಿ ನೋಡಿ, ಸಾವಿರದ ಎಂಟುನೂರು ರೂಪಾಯಿ.
ಈ ಸ್ಯಾರಿ ಬೇಕು ಅಂದ್ರು ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನಿಮ್ಮ ಮನೆ ಫಂಕ್ಷನ್ಸ್, ಪಾರ್ಟೀಸ್ ಏನೇ ಇರಲಿ, ಆರ್ ಎಲ್ಸ್ ಏನೂ ಇಲ್ಲ, ಬಟ್ ಸ್ಟಿಲ್ ನಾನು ತಗೊಂಡೋಗಿ ಇಟ್ಕೊಂತೀನಿ, ನೆಕ್ಸ್ಟ್ ಯಾವ್ದಾದ್ರು ಫ್ಯೂಚರಲ್ಲಿ ಹಬ್ಬ ಬರೋದಿದೆ ಅಂದ್ರೂ ಸಹ ಈ ಸೀರೆಗಳನ್ನೆಲ್ಲ ಮಿಸ್ ಮಾಡ್ಕೋಬೇಡಿ, ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಅಂಡ್ ವೆರೈಟೀಸ್ ಕೂಡ ಅಷ್ಟೇ. ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸಾವಿರದ ಎಂಟುನೂರು ರೂಪಾಯಿಗೆ ಟಿಶ್ಯೂ ಕೂಡ ಕೊಡ್ತಾ ಇದೀನಿ.
ಆಹಾ,
ಸೂಪರ್ ಐಟಮ್ ಮೇಡಮ್. ಈ ವೆರೈಟಿ ಅಬ್ಸರ್ವ್ ಮಾಡಿ ಹೆಂಗಿದೆ ಡಿಸೈನ್, ಮಸ್ತ್ ಡಿಸೈನ್.
ಎಸ್,
ಸಾವಿರದ ಎಂಟುನೂರು ರೂಪಾಯಿ. ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮಲ್ಲಿರ್ತಕ್ಕಂಥ ಸಾವಿರ ರೂಪಾಯಿಂದ ಎರಡ್ ಸಾವಿರ ರೂಪಾಯಿ ಒಳಗಡೆ ಏನೇನು ಐಟಮ್ ಬರುತ್ತೆ ಈ ವೆರೈಟೀಸ್ ನಾನು ನಿಮಗೆ ತೋರಿಸ್ತೀನಿ.
ಹಾ,
ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಇನ್ನಷ್ಟು ವಿಭಿನ್ನವಾಗಿ ನಿಮಗೆ ತೋರಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you sir.